ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಈ ಸರ್ಕಾರ ಅಲ್ಲ, ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಹಿಂದೂ ಸಮಾಜ. ಹಿಂದೂ ಸಮಾಜ ನನಗೆ ಸರ್ಟಿಫಿಕೇಟ್ ಕೊಟ್ಟಿದೆ.
ಮುಸ್ಲಿಂ ಬಾಂಧವರ ಜೊತೆಗಿನ ಶಾಂತಿ ಸಮಾಲೋಚನೆ ಇವೆಲ್ಲವನ್ನ ನೋಡಿದಂತಹ ಹರೀಶ್ ಪೂಂಜಾಗೆ ಪಿತ್ತ ನೆತ್ತಿಗೇರಿರಬೇಕು.
ಹಿಂದೂ ಸಮಾಜ ಏನು ನಾನು ಮಾತಾಡಿದೆ, ನಾನು ಬಲವಾಗಿ ಸಮರ್ಥಿಸಿದೆ. ಹರೀಶ್ ಪೂಂಜರು ಹೇಳಿರ್ತಕ್ಕಂಥದ್ದು ಸರಿ ಎನ್ನುವಂಥದ್ದನ್ನು ಹಿಂದೂ ಸಮಾಜ ಸಮರ್ಥಿಸಿದೆ.
ನಿಮ್ಮ ಸಮುದಾಯದ ಸಹಕಾರವನ್ನು ಆಡಳಿತ ಮಂಡಳಿಯವರು ಸ್ವಾಗತಿಸುತ್ತೇವೆ, ಇನ್ನು ಮುಂದೆಯೂ ಸ್ವಾಗತಿಸ್ತೇವೆ ಅಂತ ಬರೆದಿದ್ರು. ತೆಕ್ಕಾರು ಅಂತ ಕೇಳುವಾಗ ಬಹಳಷ್ಟು ಚಿರಪರಿಚಿತವಾದಂತಹ ಒಂದು ಶಬ್ದ ಅಂತ ನಿಮಗೆ ಕೇಳ್ತಾ ಇದ್ದಾರೆ. ಸದ್ಯ ಕರಾವಳಿಯಲ್ಲಿ ಆ ಒಂದು ರೀತಿಯಲ್ಲಿ ಈ ಒಂದು ತೆಕ್ಕಾರು ಅನ್ನುವಂತಹ ಒಂದು ಗ್ರಾಮ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಸುದ್ದಿ ಆಗೋಕ್ಕೆ ಹಲವು ಕಾರಣಗಳು ಇವೆ. ಯಾಕಂತಂದರೆ ತೆಕ್ಕಾರಿನಲ್ಲಿ ನಡೆದಂತಹ ಬ್ರಹ್ಮ ಕಲಶೋತ್ಸವದಲ್ಲಿ ಶಾಸಕ ಹರೀಶ್ ಪೂಂಜಾ, ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಅವರು ಹೋಗಿ ಅವ್ಯಾಚ್ಯವಾಗಿ ಮುಸಲ್ಮಾನರನ್ನು ನಿಂದನೆ ಮಾಡಿ ಅವರ ಮೇಲೆ ಬ್ರಹ್ಮಾಂಡ ಭ್ರಷ್ಟ ಆರೋಪಗಳನ್ನು ಮಾಡಿ ಅಲ್ಲಿಂದ ಕಾಲ್ಕಿತ್ತಿದ್ರು. ಸೊ ಆ ಒಂದು ವೇದಿಕೆಯಲ್ಲಿ ನಡೆದಂತಹ ಸಂಭವದ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆಗಳು ಬಹಳಷ್ಟು ಜೋರಾಗಿ ನಡೀತಾ ಇದ್ವು. ಎಷ್ಟರ ಮಟ್ಟಿಗೆ ಅಂದರೆ ಅಲ್ಲಿನ ಆಡಳಿತ ಸಮಿತಿ ಕೂಡ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿತ್ತು ಕೆಲವು ದಿವಸಗಳ ಹಿಂದೆ. ಸ್ಪಷ್ಟೀಕರಣ ಅಂದರೆ ನಮಗೂ ಈ ಒಂದು ಭಾಷಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ಆ ಒಂದು ಅಧಿಕೃತ ಲೆಟರ್ ಪ್ಯಾಡ್ಗಳು ಶೇರ್ ಆಗ್ತಾ ಇದ್ವು. ಓಕೆ, ಸೊ ಆ ಒಂದು ವಿಚಾರಗಳು ನಡೀತಾ ಇರುವಾಗಲೇ ಓಕೆ ಅಲ್ಲಿಗೆ ವಿಚಾರ ಸಮಾಪ್ತಿ ಸುಖಾಂತ್ಯ ಆಯಿತು ಅಂತ ಎಲ್ಲರೂ ಅಂದ್ಕೊಳ್ತಾ ಇರುವಾಗಲೇ ತೆಕ್ಕಾರಿನಿಂದ ಮತ್ತೆ ಕೆಲವು ವಿಚಾರಗಳು ಇವತ್ತು ಹೊರಗಡೆ ಬರ್ತಾ ಇದೆ. ಅಂದರೆ ನಾವು ಹರೀಶ್ ಪೂಂಜಾ ಆ ಒಂದು ಭಾಷಣದ ಆ ಒಂದು ಜೊತೆಯಲ್ಲಿ ನಾವು ನಿಲ್ತೇವೆ, ಅವರ ಭಾಷಣಕ್ಕೆ ನಾವು ಅಭಾರಿಯಾಗಿದ್ದೇವೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ಗಳು ಬರ್ತಾ ಇವೆ. ಈ ಸ್ಟೇಟ್ಮೆಂಟ್ಗಳು ಯಾಕೆ ಬರ್ತಾ ಇದೆ ಅಂತ ಕೇಳಿದರೆ, ಈ ಮೊದಲು ಈ ಒಂದು ಭಾಷಣಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲುವಂತಹ ಲೆಟರ್ ಹೆಡ್ಗಳು, ಆಮೇಲೆ ಮುಸ್ಲಿಂ ಬಾಂಧವರ ಜೊತೆಗಿನ ಶಾಂತಿ ಸಮಾಲೋಚನೆ ಇವೆಲ್ಲವನ್ನು ನೋಡಿದಂತಹ ಹರೀಶ್ ಪೂಂಜಾಗೆ ಪಿತ್ತ ನೆತ್ತಿಗೇರಿರಬೇಕು. ಸೊ ಅದರಿಂದಾಗಿ ಅವರು ಅವರ ಆ ಒಂದು ಪ್ರೆಷರ್ನಲ್ಲಿ ಇವತ್ತು ಈ ಮಾತುಗಳು ಬರ್ತಾ ಇದೆ ಅಂತ ಜನಸಾಮಾನ್ಯರಿಗಂತೂ ಅರ್ಥ ಆಗುತ್ತೆ. ಸಣ್ಣ ನಾಲೆಜ್ ಇದ್ದರೆ ಸಾಕು, ಅರ್ಥ ಆಗುತ್ತೆ. ಇವತ್ತು ಸದ್ಯ ನೋಡಿ, ಆ ಒಂದು ತೆಕ್ಕಾರಿನ ದೇವಸ್ಥಾನದ ಅಧಿಕಾರಿಗಳು ಅಂತ ಹೇಳಲ್ಪಡುವವರು ಇವತ್ತು ನಾವು ಹರೀಶ್ ಪೂಂಜಾ ಭಾಷಣದಲ್ಲಿ ಭಾಷಣಕ್ಕೆ ಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಕೊಟ್ಟ ಮೇಲೆ ಹೇಳಿಕೆಯೊಂದನ್ನು ಕೊಡ್ತಾರೆ, ನಾವು ಮುಸಲ್ಮಾನರ ಜೊತೆ ಶಾಂತಿ ಸಮಾಲೋಚನೆಯನ್ನು ನಡೆಸಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದರು. ಅದು ಆ ಒಂದು ವಾರ್ತೆಯಲ್ಲಿ ಇದೆ, ಆ ವಾರ್ತೆಯನ್ನು ಕೂಡ ಇಡ್ತೀನಿ. ಓಕೆ, ಆದರೆ ಅದಕ್ಕೆ ಉತ್ತರವಾಗಿ ಅದೇ ತೆಕ್ಕಾರಿನಿಂದ ಶಾಂತಿ ಸಮಾಲೋಚನೆ ನಡೆಸಿದಂತಹ ಮುಸಲ್ಮಾನ ಹಿಂದೂ ಬಾಂಧವರ ಫೋಟೋಗಳು ಕೂಡ ಇವತ್ತು ವೈರಲ್ ಆಗ್ತಾ ಇದೆ. ಅಂದರೆ ಎಲ್ಲವೂ ಒಳ್ಳೆ ರೀತಿಯಲ್ಲೇ ನಡೆದಿತ್ತು. ಆದರೆ ಆ ಒಂದು ರೀತಿ ಇಷ್ಟಪಡಂತಹ ಕೆಲವು ದ್ರೋಹಿಗಳು, ದ್ರೋಹಿಗಳು ಅಂತ ಹೇಳಬೇಕಾಗಿಲ್ಲ, ಯಾರು ಭಾಷಣ ಮಾಡಿ ಹೋಗಿದ್ದಾನೆ ಆತನಿಂದಲೇ ಈ ಒಂದು ಪ್ರೆಷರ್ ತೆಕ್ಕಾರಿನ ಜನತೆಗೆ ಬೀಳ್ತಾ ಇದೆ. ತೆಕ್ಕಾರಿನ ಹಿಂದೂಗಳಿಗೆ ಪ್ರೆಷರ್ ಹಾಕಲಾಗ್ತಾ ಇದೆ, ಒತ್ತಡ ಹೇರಲಾಗ್ತಾ ಇದೆ. ಸೊ ಅದರಿಂದಾಗಿ ಇವತ್ತು ಮತ್ತೆ ಇಂತಹ ಹೇಳಿಕೆಗಳು ಬರ್ತಾ ಇದೆ. ತೆಕ್ಕಾರು ಬ್ರಹ್ಮ ಕಲಶದಲ್ಲಿ ಶಾಸಕ ಹರೀಶ್ ಪೂಂಜಾರ್ ಅವರು ನಡೆಸಿದ ಭಾಷಣ ಸ್ಥಳೀಯ ಮುಸಲ್ಮಾನ ಬಾಂಧವರಿಗೆ ನೋವುಂಟು ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ವಿಷಾದ ವ್ಯಕ್ತಪಡಿಸಿ 2 ದಿವಸಗಳ ಹಿಂದೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಆಡಳಿತ ಸಮಿತಿ ತನ್ನ ಅಧಿಕೃತ ಲೆಟರ್ ಹೆಡ್ನಲ್ಲಿ ವಿಷಾದ ವ್ಯಕ್ತಪಡಿಸಿ ಸ್ಥಳೀಯ ಮುಸ್ಲಿಂ ಒಕ್ಕೂಟಕ್ಕೆ ಪತ್ರವನ್ನು ಬರೆದಿತ್ತು. ಆ ಒಂದು ಪತ್ರ ಇಡೀ ವೈರಲ್ ಆಗಿತ್ತು. ಯಾಕಂದರೆ ನಾವು ಬರ್ದಿಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ. ಆ ಒಂದು ಪತ್ರವು ಬೇಕಾದರೆ ನಾನು ಈ ಸ್ಕ್ರೀನಲ್ಲಿ ಇವಾಗ ಇಡ್ತೀನಿ ನೋಡಿ. ಇದೀಗ ಪತ್ರ ಬರೆದ ಬೆನ್ನ ಹಿಂದೆಯಲ್ಲೇ ದೇವಸ್ಥಾನ ಸಮಿತಿ ತಿರುಗಿ ಬಿದ್ದಿದೆ. ಇಂದು ದೇವಸ್ಥಾನದಲ್ಲಿ ನಡೆದ ಬಜರಂಗದಳ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯ ಸಭೆಯಲ್ಲಿ ಶಾಸಕರ ಮಾತಿಗೆ ನಾವು ಬದ್ಧರಾಗಿದ್ದೇವೆ, ದೇವಸ್ಥಾನ ಸಮಿತಿ ಯಾವುದೇ ವಿಷಾದ ವ್ಯಕ್ತಪಡಿಸಿಲ್ಲ ಅಂತ ಹೇಳ್ತಾರೆ. ಓಕೆ, ಸ್ಥಳೀಯ ಹಿಂದೂ ಮುಖಂಡರನ್ನ ಕರೆಸಿ ನಾವು ಸೌಹಾರ್ದ ಮಾತುಕತೆ ನಡೆಸಿಲ್ಲ ಅಂತ ಹೇಳಿದ್ದಾರೆ. ಯಾರಾದರೂ ಈ ಬಗ್ಗೆ ಮಾತನಾಡಿದರೆ ಅದು ಅವರ ವೈಯಕ್ತಿಕ, ಅದು ಬಿಟ್ಟು ದೇವಸ್ಥಾನ ಸಮಿತಿಯ ಹೇಳಿಕೆ ಅಲ್ಲ ಅಂತ ಹೇಳಿದ್ದಾರೆ. ಓಕೆ, ಇನ್ನು ಶ್ರೀ ಗೋಪಾಲಕೃಷ್ಣ ಭಟ್ರಬೈಲ್ ದೇವರಗುಡ್ಡೆ ಸೇವಾ ಟ್ರಸ್ಟ್ ಅವರ ಲೆಟರ್ ಹೆಡ್ನಲ್ಲಿ ಬರೆದಂತಹ ಒಂದು ಲೆಟರ್ ಇದೆ. ಆ ಒಂದು ಲೆಟರ್ ಕೂಡ ಸ್ಕ್ರೀನಲ್ಲಿ ಇಡ್ತೀನಿ ನೋಡಿ. ಆ ಪತ್ರಕ್ಕೆ 2 ದಿನಗಳ ಮುಂಚೆಯಷ್ಟೇ ಬರಹ ಮೂಲಕವೇ ದೇವಸ್ಥಾನ ಸಮಿತಿ ಪ್ರತಿಕ್ರಿಯೆಯನ್ನು ನೀಡಿತು. ಇದೀಗ ಆ ಪತ್ರ ವೈರಲ್ ಆಗುತ್ತಿದ್ದಂತೆ ಅದಕ್ಕೂ ದೇವಸ್ಥಾನಕ್ಕೂ ಸಂಬಂಧ ಇಲ್ಲ ಅಂತ ಆಡಳಿತ ಸಮಿತಿ ಸಭೆ ನಡೆಸಿ ತಿಳಿಸಿದ್ದಾಗಿ ತಿಳಿದು ಬಂದಿದೆ. ಈ ಒಂದು ನಿಲುವು ಸ್ಥಳೀಯ ಮುಸಲ್ಮಾನರನ್ನ ಕೆರಳಿಸಿದೆ ಅಂತ ಈ ಒಂದು ವಾರ್ತೆಯಲ್ಲಿದೆ. ಓಕೆ, ಸೊ ಈ ಒಂದು ವಾರ್ತೆ ಬಂದ ನಂತರ ಆ ಒಂದು ಪತ್ರ ಮತ್ತು ಏನು ಶಾಂತಿ ಸಮಾಲೋಚನೆ ನಡೆಸಿದಂತಹ ಸಂದರ್ಭದಲ್ಲಿ ನಮ್ಮ ಹಿಂದೂ ಮುಸಲ್ಮಾನ ಬಾಂಧವರ ಆ ಒಂದು ಫೋಟೋ ಕೂಡ ಇವಾಗ ಸದ್ಯದಲ್ಲಿ ವೈರಲ್ ಆಗ್ತಾ ಇದೆ. ಆ ಒಂದು ಫೋಟೋವನ್ನು ಇಡ್ತೀನಿ ನೋಡಿ ಸ್ಕ್ರೀನಲ್ಲಿ. ಸೌಹಾರ್ದ ಸಭೆ ನಡೆಸಿಲ್ಲ ಎಂಬ ದೇವಸ್ಥಾನದ ಹೇಳಿಕೆಯ ಬೆನ್ನಲ್ಲೇ ದೇವಸ್ಥಾನದ ಸಮಿತಿಯೊಂದಿಗಿನ ಮುಸಲ್ಮಾನ ಬಾಂಧವರ ಮುಖಂಡರ ಜೊತೆಗಿನ ಸಭೆಯ ಫೋಟೋ ವೈರಲ್ ಆಗ್ತಾ ಇದೆ. ನೋಡಿ, ರಾಜಕೀಯವನ್ನ ಎಷ್ಟೊಂದು ದುರುದ್ದೇಶಪೂರ್ವಕವಾಗಿ ಉಪಯೋಗ ಮಾಡ್ತಾ ಇದ್ದಾರೆ ನೋಡಿ. ಶಾಸಕ ಹರೀಶ್ ಪೂಂಜಾಗೆ ಎಲ್ಲಿಲ್ಲದಂತಹ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇತ್ತು ಆ ಒಂದು ಭಾಷಣದ ವಿಚಾರದ ಬಗ್ಗೆ. ಓಕೆ, ಎಲ್ಲಿಯೂ ಸೌಹಾರ್ದತೆ ಬೇಡ ಅನ್ನುವಂತಹ, ಸಹಬಾಳ್ವೆ ಬೇಡ ಅನ್ನುವಂತಹ ಮಾತನ್ನ ಯಾರಿಂದಲೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅದು ಹಿಂದೂ ಬಾಂಧವರಾಗಿರಲಿ, ಮುಸಲ್ಮಾನ ಬಾಂಧವರಾಗಿರಲಿ, ಇನ್ಯಾವುದೇ ಧರ್ಮ ಆಗಿರಲಿ, ಸಹಬಾಳ್ವೆ ಈ ದೇಶದಲ್ಲಿ ಬೇಡ ಅನ್ನುವಂತಹ ಆ ಒಂದು ಕಾನ್ಸೆಪ್ಟ್ಗೆ ಸಮಾನವಾಗಿ ಚಿಂತಿಸುವವರು ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಇರುವಂತಹ ಒಂದು 10% ಜನರಲ್ಲಿ ಈ ಹರೀಶ್ ಪೂಜಾರಂತಹ ನಾಲಾಯಕಗಳು ಇರ್ತಾರೆ ಹೊರತು ಬೇರೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಶ್ರೀ ಗೋಪಾಲಕೃಷ್ಣ ಆಡಳಿತ ಸಮಿತಿ ಅಧ್ಯಕ್ಷ ನಾಗಪುರುಷನ್ ರಾವ್ ಅವರು ತೆಕ್ಕಾರು ಮುಸ್ಲಿಂ ಒಕ್ಕೂಟಕ್ಕೆ ಪತ್ರ ಬರೆದ ಬೆನ್ನಲ್ಲೇ ಬಜರಂಗ ದಳದ ನೇತೃತ್ವದಲ್ಲಿ ಇಂದು ದೇವಸ್ಥಾನದಲ್ಲಿ ನಡೆದ ಸಭೆಯಲ್ಲಿ ಸಂಪೂರ್ಣವಾಗಿ ಅಲ್ಲಗೈದಿದ್ದಾರೆ. ಅಂತಹ ಸೌಹಾರ್ದ ಸಭೆಯೇ ನಾವು ನಡೆಸಿಲ್ಲ ಅಂತ ಆಡಳಿತ ಸಮಿತಿ ಹೇಳಿವೆ. ಈ ಆಡಳಿತ ಸಮಿತಿ ಹೇಳುವಾಗ ಅಲ್ಲಿ ನಾಗಪುರುಷನ್ ರಾವ್ ಅವರು ಇದ್ರ ಅನ್ನೋದನ್ನು ಕೂಡ ಅಧ್ಯಕ್ಷರು ನೋಡಬೇಕಾಗುತ್ತೆ. ಇದರ ಬೆನ್ನಲ್ಲೇ ದೇವಸ್ಥಾನ ಆಡಳಿತ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಕೋಶಾಧಿಕಾರಿ ಹಾಗೂ ದೇವಸ್ಥಾನದ ಆಡಳಿತ ಸಮಿತಿ ಸದಸ್ಯರೊಂದಿಗೆ 2 ದಿನಗಳ ಮುಂಚೆ ತೆಕ್ಕಾರಿನ ಮುಸ್ಲಿಂ ಮುಖಂಡರು ನಡೆಸಿದ ಫೋಟೋ ಇವಾಗ ಸದ್ಯ ವೈರಲ್ ಆಗ್ತಾ ಇರೋದು. ಮುಸ್ಲಿಮರಿಗೆ ಬರೆದ ಪತ್ರದಲ್ಲಿ ಏನಿತ್ತು? ದೇವಸ್ಥಾನದ ಅಧ್ಯಕ್ಷರೇ ಮುಸ್ಲಿಂ ಬಾಂಧವರಿಗೆ ಪತ್ರ ಬರೆದಿದ್ದು, ಬ್ರಹ್ಮಕಲಶದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಆಡಿರುವ ಕೆಲವು ಮಾತುಗಳು ಗ್ರಾಮಸ್ಥರ ಮನಸ್ಸಿಗೆ ಬೇಸರ ತಂದಿದೆ. ಇದಕ್ಕೆ ದೇವಸ್ಥಾನ ಆಡಳಿತ ಮಂಡಳಿಯಿಂದ ವಿಷಾದ ವ್ಯಕ್ತಪಡಿಸುತ್ತದೆ. ಹಾಗೆಯೇ ನಿಮ್ಮ ಸಮುದಾಯದ ಸಹಕಾರವನ್ನು ಆಡಳಿತ ಮಂಡಳಿಯವರು ಸ್ವಾಗತಿಸುತ್ತೇವೆ, ಇನ್ನು ಮುಂದೆಯೂ ಸ್ವಾಗತಿಸ್ತೇವೆ ಅಂತ ಬರೆದಿದ್ರು. ಮುಂದೆಯೂ ಸಹ ಎಲ್ಲ ಸಮುದಾಯದವರು ಒಬ್ಬರಿಗೊಬ್ಬರು ಸಹಕಾರದೊಂದಿಗೆ ಬದುಕಬೇಕೆಂಬುದು ನಮ್ಮ ಆಶಯ ಅಂತ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಟ್ರಸ್ಟ್ನ ತನ್ನ ಅಧಿಕೃತ ಲೆಟರ್ ಹೆಡ್ನಲ್ಲಿ ಬರೆದು ಮುಸ್ಲಿಮರಿಗೆ ಐಕ್ಯ ಸಂದೇಶವನ್ನು ರವಾನೆ ಮಾಡಿತ್ತು. ಒಳ್ಳೆಯ ಕಾರ್ಯ ಅಲ್ವಾ ಅದು? ಇವಾಗ ಯಾವುದೇ ಧರ್ಮದಿಂದ ತಪ್ಪು ನಡೆದಿದ್ರೆ ಅದನ್ನು ಒಪ್ಪಿ ಅದಕ್ಕೆ ಏನು ಒಂದು ಸ್ಪಷ್ಟೀಕರಣ ಕೊಡುವಂಥದ್ದು ಆ ಒಂದು ಧರ್ಮದ ಆ ಒಂದು ಗೌರವವನ್ನು ಹೆಚ್ಚಿಸುತ್ತೆ ಹೊರತು ಯಾವತ್ತೂ ಕುಗ್ಗಿಸೋದಿಲ್ಲ. ಈ ಒಂದು ಕೃತ್ಯದಿಂದಾಗಿ ತೆಕ್ಕಾರಿನ ಹಿಂದೂಗಳ ಬಗ್ಗೆ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಸಹಮತ ಬಂದಿತ್ತು, ಒಳ್ಳೆಯ ಅಭಿಪ್ರಾಯ ಬಂದಿತ್ತು. ಆದರೆ ಇವತ್ತು ಬಜರಂಗ ದಳ ಎನ್ನುವಂತಹ ಆ ಒಂದು ಸಂಘ ಏನು ಮಾಡಿದೆ ಅಂದರೆ, ಅದೇ ತೆಕ್ಕಾರಿನಲ್ಲಿ ಹೋಗಿ ಮತ್ತೆ ಆ ಒಂದು ಆಡಳಿತ ಸಮಿತಿಯನ್ನು ಮನವೊಲಿಕೆ ಮಾಡಿಯೋ ಬೆದರಿಸಿಯೋ ಏನೋ ಮಾಡಿ, ಇದು ನಾವು ಐಕ್ಯತೆಗಾಗಿ ಬರೆದಂತಹ ಪತ್ರ ಅಲ್ಲ, ಓಕೆ, ನಾವು ಶಾಂತಿ ಸಮಾಲೋಚನೆ ಮಾಡಿಯೇ ಇಲ್ಲ ಅನ್ನುವಂತಹ ಮಟ್ಟಕ್ಕೆ ಹೇಳಿದೆ ಅಂದರೆ ಇಲ್ಲಿ ಅಶಾಂತಿಯನ್ನು ಸೃಷ್ಟಿಸ್ತಾ ಇರುವಂತಹ ಜನ ಯಾರು ಅನ್ನೋದನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕು. ಈ ಒಂದು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಸಂಘ ಸಂಸ್ಥೆಗಳು ಯಾವುದು ಎನ್ನುವುದನ್ನು ನಾವಿಲ್ಲಿ ಹೆಕ್ಕಿ ಹೆಕ್ಕಿ ನೋಡಬೇಕಾಗುತ್ತೆ. ಯಾವ ಧರ್ಮ ಸಂಘದಿಂದ ಇಲ್ಲಿ ಜನರಿಗೆ, ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಯಾರು ಹೆಚ್ಚಾಗಿ ಆಕ್ರೋಶವನ್ನು ಈ ಒಂದು ಸಮಾಜದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾರಿಂದಾಗಿ ಇಲ್ಲಿ ಆಕ್ರೋಶ ಸೃಷ್ಟಿಯಾಗುತ್ತೆ, ಯಾರಿಂದಾಗಿ ಇಲ್ಲಿ ಶೋಷಣೆಗೆ ಒಳಪಡ್ತಾ ಇದ್ದಾರೆ, ಎಲ್ಲವನ್ನ ನಾವು ಇಂತಹ ಕೆಲವೊಂದು ವಿಚಾರಧಾರೆಗಳಿಂದ ಅರ್ಥ ಮಾಡಿಕೊಳ್ಬೋದು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.